Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಸಾಲ chakli ಹಾಗೂ ಬಿಳಿ ಚಕ್ಲಿನ ಹೇಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿನ ನೀರಲ್ಲಿ ತೊಳೆದು ಬಿಟ್ಟು ನೆರಳಲ್ಲಿ ಒಣಗಿಸ್ಕೊಳ್ಬೇಕು. 2 ದಿವಸ ಆದಮೇಲೆ ಚೆನ್ನಾಗಿ ಒಣಗಿದೆ. ಬೇರೆ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಲೋಟ ಅಳತೆಯಲ್ಲಿ ಅಕ್ಕಿನ ಹುರ್ಕೊಳ್ಬೇಕು. ನಾನು ಒಂದು 4 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಕ್ಕಿದು, ಅಲ್ಲಿವರೆಗೆ ಹುರ್ಕೊಳ್ಬೇಕು. ಸ್ವಲ್ಪ ವೈಟಿಶ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. chakli ಹಿಟ್ಟನ್ನು ಮನೆಯಲ್ಲೇ ಮಾಡಿಸಿಟ್ಕೊಂಡ್ರೆ ಸುಮಾರು ನಾವು 1 ವರ್ಷಗಳ ಕಾಲ ಕೂಡ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಚಕ್ಲಿನ ಮಾಡ್ಕೊಳ್ಬೋದು. ಈಗ ಅಕ್ಕಿ ಹುರಿದಾಗಿದೆ. ಈಗ ಬೇರೆ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹರಡ್ಕೊಳ್ಬೇಕು, ಯಾಕಂದರೆ ತಣ್ಣಗಾಗಬೇಕಲ್ಲ, ಹಾಗಾಗಿ. ಈಗ ನೆಕ್ಸ್ಟು ಅದೇ ಕಪ್ ಅಳತೆಯಲ್ಲಿ 1 ಕಪ್ನಷ್ಟು ಉದ್ದಿನ ಬೇಳೆನ ಹಾಕಿ ಅದನ್ನು ಕೂಡ ಹುರಿತಾ ಇದ್ದೀನಿ. ಯಾವ ಕಾರಣಕ್ಕೂ ಒತ್ತಿಸ್ಬಾರ್ದು, ಸಣ್ಣ ಉರಿಯಲ್ಲೇ ಹುರಿಬೇಕು, ಕೆಂಪಾಗಲ್ಲಿವರೆಗೆ ಹುರ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕೆಂಪಾಗಿದೆ. ಈಗ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ಯಾವ್ದಾರ ಒಂದು ಕಾಟನ್ ಬಟ್ಟೆ ಮೇಲೆ ಕೂಡ ಹುರಿದಿದ್ದನ್ನು ಹಾಕ್ಕೊಳ್ತಾ ಹೋಗ್ಬೋದು. ನೆಕ್ಸ್ಟ್ ಈಗ ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನೂ ಅಷ್ಟೇ ಸಣ್ಣ ಉರಿಯಲ್ಲೇ ಹುರಿಬೇಕು, ಸ್ವಲ್ಪ ಕೆಂಪಾಗಲ್ಲಿವರೆಗೆ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ chakli ಚೆನ್ನಾಗಾಗುತ್ತೆ. ಈಗ ಇದನ್ನು ಕೂಡ ಅದೇ ತಟ್ಟೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಕಪ್ ಅಳತೆಯಲ್ಲಿ ನಾನು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಆಪ್ಷನಲ್, ಬೇಕಂದರೆ ಹುರುಗಡಲೆ ಅಥವಾ ಪುಟಾಣಿ ಅಂತಾರಲ್ಲ, ಅದನ್ನೇ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಬೋದು. ಈಗ ಇದನ್ನು ಕೂಡ ಅಷ್ಟೇ ಕೆಂಪಾಗಿ ಹುರಿದಿದ್ದೀನಿ. ಸ್ವಲ್ಪ ಹುರಿದಾದ್ಮೇಲೆ ನಾನು ಅದೇ ಕಪ್ ಅಳತೆಯಲ್ಲಿ 1 ಕಪ್ನಷ್ಟು ಹುರುಗಡಲೆ ಹಾಕ್ಕೊಂಡಿದ್ದೀನಿ. ನೀವು ಕಡಲೆಬೇಳೆ ಹಾಕಲ್ಲ ಅನ್ನೋದಾದರೆ 1.5 ಕಪ್ನಷ್ಟು ಹುರುಗಡಲೆನ ಹಾಕ್ಕೊಳ್ಳಿ. ಹುರುಗಡಲೆ ಸ್ವಲ್ಪ ರೋಸ್ಟ್ ಆದರೆ ಸಾಕು. ಈಗ ಮಳೆಗಾಲ ಆಗಿರೋದ್ರಿಂದ ಥಂಡಿ ಆಗುತ್ತೆ ಅಂತ ನಾನು ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ತಾ ಇದ್ದೀನಿ. ಈಗ ಇದು ಕೂಡ ಆಗಿದೆ, ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ chakli ಖಾರ ಖಾರವಾಗಿ ಚೆನ್ನಾಗಿ ಇರುತ್ತೆ, ಹಗುರವಾಗಿ ಕೂಡ ಬರುತ್ತೆ. ಈಗ ನೆಕ್ಸ್ಟು ಅದೇ ಕಪ್ ಅಳತೆಯಲ್ಲಿ ತಳು ಅವಲಕ್ಕಿನ ಬಳಸ್ತಾ ಇದ್ದೀನಿ. ಇನ್ ಕೇಸ್ ದಪ್ಪ ಅವಲಕ್ಕಿ ಹಾಕ್ತೀರಾ ಅನ್ನೋದಾದರೆ ಒಂದು ಅರ್ಧ ಕಪ್ನಷ್ಟು ಹಾಕಿ. ಈಗ ಇದನ್ನು ಕೂಡ ಅಷ್ಟೇ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಈಗ ಇದು ಕೂಡ ಹುರಿದಾಗಿದೆ, ಇದನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮಸಾಲೆಗಳನ್ನು ಹುರ್ಕೊಳ್ಬೇಕು. ನೆಕ್ಸ್ಟ್ ನಾನು ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ಒಂದು 6ರಿಂದ 7 ತೊಗೊಂಡ್ರೆ ಅದ್ರ ಡಬಲ್ ಕ್ವಾಂಟಿಟಿಯಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಲರ್ ಕೂಡ ಕೆಂಪಾಗಿ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ. ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಿ. ಇದನ್ನು ಕೂಡ ಅಷ್ಟೇ ಎಣ್ಣೆ ಹಾಕದೆ ಹುರ್ಕೊಳ್ಬೇಕು.
ಈಗ ಹುರಿದಾಗಿದೆ. ಇಲ್ಲಿ ಒಣಮೆಣಸನ್ನು ಮುರಿದ್ಬಿಟ್ಟು ಹುರ್ಕೊಂಡ್ರೆ ಬೆಸ್ಟು, ಇಲ್ಲಾಂದರೆ ಒಂದು ರೌಂಡ್ ಹುರಿದಾದ್ಮೇಲೆ ಮಿಕ್ಸಿಗೆ ಹಾಕಿ ನಾವು ಹಿಟ್ಟು ಮಾಡಿಸುವಾಗ ಹಾಕಬೇಕು. ನಾನು ಅದೊಂದು ಮಿಸ್ಟೇಕ್ ಮಾಡಿದ್ದೆ, ಅದನ್ನು ನಾವು ಹಿಟ್ಟು ಮಾಡ್ಸೋಕ್ಕೆ ಹೋದಾಗ ಅವ್ರು ಹೇಳಿದರು. ನೆಕ್ಸ್ಟು ಧನಿಯಾನ ಒಂದು 3 ಸ್ಪೂನ್ನಷ್ಟು ಹಾಕಿ ಅದನ್ನು ಕೂಡ ಅಷ್ಟೇ ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಮುಕ್ಕಾಲು ಭಾಗ ಹುರಿದಾದ್ಮೇಲೆ ಇದಕ್ಕೇ ಜೀರಿಗೆ 2 ಸ್ಪೂನ್ನಷ್ಟು ಹಾಕಿದ್ದೀನಿ, ಮತ್ತು 2 ಸ್ಪೂನ್ನಷ್ಟು ಈಗ ಕಾಳುಮೆಣಸನ್ನು ಕೂಡ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಕಾಳುಮೆಣಸು ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿ ಇರುತ್ತೆ chakli ತಿನ್ನುವಾಗ. ಈಗ ಇದು ಹುರಿದಾಗಿದೆ. ಈಗ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಅಥವಾ ಒಂದು 2.5 ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ, ಕಲ್ಲು ಉಪ್ಪು ಬರುತ್ತಲ್ಲ ಅದನ್ನು ಹಾಕಬೇಕು. ಅದನ್ನು ಹುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಉಪ್ಪು ಹಾಕೋದ್ರಿಂದ ಒಂದು ಹಿಟ್ಟು ಬೇಗ ಹಾಳಾಗೋದಿಲ್ಲ, ಒಂದು ವರ್ಷ ಇಟ್ಟರೂ ಕೂಡ ಚೆನ್ನಾಗೇ ಇರುತ್ತೆ. ಈಗ ಸ್ವಲ್ಪ ಹುರಿದಾದ್ಮೇಲೆ ಇದನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ನಷ್ಟು ಇಂಗು ಹಾಕಿದ್ರೆ ಸಾಕು. ಈಗ ಇದನ್ನೆಲ್ಲ ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡಬೇಕು. ಈಗ ತಣ್ಣಗಾಗಿದೆ, ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ಹಿಟ್ಟು ಮಾಡಿಸ್ತೀವಲ್ಲ ಆ ಒಂದು ಡಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ಒಂದು ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ನಿಮಗೆ chakli ತಿನ್ನಬೇಕು ಅನ್ಸುತ್ತೋ ಅವಾಗ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನಾ ಹಬ್ಬದ ಟೈಮಲ್ಲಂತೂ ಈ ಥರ chakli ಹಿಟ್ಟು ಇದ್ದರೆ ತುಂಬಾ ಈಸಿ ಕೆಲಸ ಅಂತೂ. ನೆಕ್ಸ್ಟ್ ಈಗ ಬಿಳಿ chakli ಮಾಡೋದಕ್ಕೆ ನಾನು ಬಟ್ಲು ಅಳತೆಯಲ್ಲಿ ತೊಗೊಳ್ತಾ ಇದ್ದೀನಿ, ಅಥವಾ ಲೋಟ ಅಳತೆಯಲ್ಲಾದರೂ ತೊಗೊಳ್ಬೋದು. 4 ಬಟ್ಲಷ್ಟು ಅಕ್ಕಿನ ತೊಗೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಲೋ ಫ್ಲೇಮ್ನಲ್ಲಿ ಇದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಲಿವರೆಗೆ ಹುರಿದ್ರೆ ಸಾಕು. ತುಂಬ ಹುರಿಬೇಕು ಕೆಂಪಾಗಲಿವರೆಗೆ ಅಂತ ಎಲ್ಲ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಂಪ್ಲೀಟ್ ಬಿಸಿ ಆದರೆ ಸಾಕು, ಅಷ್ಟು ಆದರೆ ಚೆನ್ನಾಗಾಗುತ್ತೆ chakli ಮಾಡುವಾಗ. ಈಗ ನೋಡಿ ಹುರಿದಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ವೈಟ್ ವೈಟ್ ಆಗಿಬಿಟ್ಟಿದೆ ಕಂಪ್ಲೀಟ್ ಅಕ್ಕಿ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ಪ್ರೆಡ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ನಾನು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಉದ್ದಿನ ಬೇಳೆನಾದರೂ ತೊಗೊಳ್ಬೋದು. ಒಂದು ಬಟ್ಲಷ್ಟು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಅಷ್ಟೇ ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಶ್ರಾವಣ ಮಾಸ ಹತ್ತಿರ ಬರ್ತಿದೆ ಅಂದ ತಕ್ಷಣ ಈ ರೀತಿ chakli ಹಿಟ್ಟನ್ನು ಮಾಡಿಟ್ಕೊಂಡ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಮಾಡ್ಬೋದು, ಗಣಪತಿ ಹಬ್ಬಕ್ಕೆ ಕೂಡ ಮಾಡ್ಬೋದು, ಮತ್ತು ನೆಕ್ಸ್ಟು ದೀಪಾವಳಿ ಹಬ್ಬಕ್ಕೆ ಕೂಡ ಮಾಡ್ಕೊಳ್ಬೋದು. ಅಷ್ಟು ದಿವಸಗಳ ಕಾಲ ಬರುತ್ತೆ. ಈಗ ಕೆಂಪು ಹುರಿದಾದ್ಮೇಲೆ ಒಂದು ಬಟ್ಲಷ್ಟು ನಾನು ಪುಟಾಣಿನ ಅಥವಾ ಹುರುಗಡ್ಲೆನ ತೊಗೊಂಡಿದ್ದೀನಿ. ಅದನ್ನೇ ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಕೂಡ ಅಷ್ಟೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ ಹುರ್ಕೊಳ್ಬೇಕು. ಯಾಕಂದರೆ ನಾನು ತುಂಬ ದಿವಸಗಳ ಕಾಲ chakli ಹಿಟ್ಟನ್ನು ಇಡ್ತೀನಿ, ಹಾಗಾಗಿ ನಾನು ಉಪ್ಪನ್ನು ಕೂಡ ಹಿಟ್ಟು ಮಾಡಿಸೋವಾಗಲೇ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈಗ ಕಂಪ್ಲೀಟ್ ತಣ್ಣಗಾದಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾನು ಹಿಟ್ಟು ಮಾಡಿಸೋದಕ್ಕೆ ಅಂತ ಹೇಳಿ ಸ್ಟೀಲ್ ಡಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮಿಷಿನಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಳ್ಬೇಕು. ನಾವು ಹಿಟ್ಟು ಮಾಡಿಸುವಾಗ ಅಕ್ಕಿನೂ ಕೂಡ ತೊಗೊಂಡೋಗ್ಬೇಕಾಗತ್ತೆ. ಫಸ್ಟು ಅಕ್ಕಿನ ಹಾಕಿ ನಾವು ಹಿಟ್ಟು ಮಾಡಿಸ್ಕೊಂಡು ನಂತರ ನಾವು chakli ಹಿಟ್ಟುಗಳನ್ನು ಹಾಕಿಸ್ಬೇಕು. ರಾಗಿ ಹಾಕಿದ್ಮೇಲೆ ಅಥವಾ ಗೋಧಿ ಹಾಕಿದ್ಮೇಲೆ, ಜೋಳ ಹಾಕಿದ್ಮೇಲೆ ನಾವು chakli ಹಿಟ್ಟು ಹಾಕ್ಸಿದ್ರೆ chakli ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಅಕ್ಕಿನೂ ಕೂಡ ರೆಡಿ ಮಾಡ್ಕೊಂಡು ಹೋಗಿರ್ತೀನಿ. 1-2 kg ಅಷ್ಟು ಅಕ್ಕಿ ಹಿಟ್ಟು ಮಾಡಿಸ್ಕೊಂಡೆ, ಯಾಕಂದರೆ ನಿಪ್ಪಟ್ಟು ಕೋಡ್ಬಳೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಅಕ್ಕಿ ಆದಮೇಲೆ whitechakli ಹಿಟ್ಟು ಮಾಡಿಸ್ಕೊಳ್ತಾ ಇದ್ದೀನಿ ಫಸ್ಟು. ಈಗ whitechakli ಹಿಟ್ಟು ರೆಡಿ ಆಯಿತು. ನೆಕ್ಸ್ಟ್ ಈಗ ಮಸಾಲ chakli ಹಿಟ್ಟು ಹಾಕ್ತಾಯಿದ್ದಾರೆ. ಇದು ಮನೆಯಲ್ಲೇ ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋಕೆ ಹೋದರೆ ತುಂಬ ಟೈಮ್ ತೊಗೊಳುತ್ತೆ. ನಾವು ಮಿಕ್ಸಿ ಮಾಡ್ಕೊಳ್ಬೇಕು, ಸಾಣಿಸ್ಕೊಳ್ತಾ ಇರಬೇಕು, ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಹಿಟ್ಟಿನ ಗಿರಣಿಗೆ ಬಂದಿದ್ದೀನಿ. ಈಗ ನೋಡಿ, ಅವ್ರು ಹೇಳಿದ್ರು ಒಣಮೆಣ್ಸಿನ್ಕಾಯಿನ ಈ ಥರ ಹಾಕಬಾರ್ದಾಗಿತ್ತು, ಒಂದು ಅದನ್ನು ಹುರಿದಾದ್ಮೇಲೆ ಪುಡಿ ಮಾಡಿ ಹಾಕ್ಕೊಳ್ಬೇಕಿತ್ತು ನಾನು, ಇಲ್ಲಾಂದರೆ ಈ ರೀತಿ ಪೀಸ್ ಆದರೂ ಮಾಡಿ ಹಾಕ್ಕೊಂಡು ಬರಬೇಕಿತ್ತು. ಹಾಗಾಗಿ ಅವರೇ ಪಾಪ ಪೀಸ್ ಮಾಡ್ತಾ ಇದ್ದಾರೆ. ಇದೊಂದು ಮಿಸ್ಟೇಕ್ ನೀವು ಮಾಡಬೇಡಿ. ಎಲ್ಲರೂ ಕೂಡ chakli ಹಿಟ್ಟನ್ನು ತಂದಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ, ಎಷ್ಟು ರಶ್ ಇದೆ ಅಂತ ಹೇಳಿ. ಎಲ್ಲ ಕೂಡ ಇಟ್ಟೋಗ್ಬಿಟ್ಟಿದ್ದಾರೆ ಹಾಕ್ಸೋದಕ್ಕೆ. ಈಗ ಮಸಾಲ chakli ಹಿಟ್ಟು ಕೂಡ ರೆಡಿ ಆಯಿತು. ಹಿಟ್ಟು ಮಾಡಿಸೋ ತನಕ ಕಷ್ಟ ಅನಿಸುತ್ತೆ, ಆದರೆ ಹಿಟ್ಟು ಮಾಡಿಸಾದ್ಮೇಲೆ ಹಿಟ್ಟು ರೆಡಿ ಇರುತ್ತಲ್ವ, ಹಾಗಾಗಿ ಜಸ್ಟ್ ಕಲಸೋದು, ಎಣ್ಣೆಲಿ ಹಾಕಿ ಕರಿಯೋದು ಅಷ್ಟೇ ಕೆಲಸ ಇರುತ್ತೆ. ಹಾಗಾಗಿ ಒಂದು ಸಲ ಮಾಡಿಸಿಟ್ಕೊಂಡ್ಬಿಟ್ರೆ ಒಳ್ಳೆಯದು. ಈಗ ಅಕ್ಕಿ ಹಿಟ್ಟು, ಬಿಳಿ chakli ಹಿಟ್ಟು, ಮಸಾಲ chakli ಹಿಟ್ಟು ಎಲ್ಲ ಕೂಡ ರೆಡಿಯಾಗಿದೆ. ಈಗ ಮನೆಗೆ ಬಂದ ತಕ್ಷಣ chakli ಹಿಟ್ಟು ಎರಡನ್ನೂ ಕೂಡ ಓಪನ್ ಮಾಡಿ ಇದು ಕಂಪ್ಲೀಟ್ ತಣ್ಣಗಾಗೋ ತನಕ ಬಿಡಬೇಕಾಗತ್ತೆ. ಇಲ್ಲ ಸಾಣಿಸಿ ಕೂಡ ಇಟ್ಕೊಳ್ಬೋದು. ನೀಟಾಗಿ ಸಾಣಿಸಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಆವಾಗ ಇದನ್ನು ನೀವು ಬಳಸ್ಬೋದು. ಈಗ ನಾನು ಸಾಣಿಸಿ ಇಟ್ಕೊಂಡಿದ್ದೀನಿ. ಸಾಣಿಸಿ ಇಟ್ಕೊಂಡ್ಮೇಲೆ ಇದರಲ್ಲಿ ಒಂದೆರಡು ಬೌಲ್ನಷ್ಟು ನಾನೀಗ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಫಸ್ಟು ಬಿಳಿ chakli ಮಾಡ್ಕೊಳ್ತಾ ಇದ್ದೀನಿ. ಅಳತೆ ಪ್ರಕಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ chakli ಚೆನ್ನಾಗಾಗುತ್ತೆ. ನೆಕ್ಸ್ಟು ಈಗ 2 ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನ್ನಷ್ಟು ಜೀರಿಗೆ ಹಾಕಿದ್ರೆ ಅರ್ಧ ಸ್ಪೂನ್ನಷ್ಟು ಓಂಕಾಳು ಅಥವಾ ಅಜ್ವೈನ್ನ ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪನ್ನು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಬೇಕು. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾವಿಲ್ಲಿ ಉಪ್ಪನ್ನು ಸ್ಕಿಪ್ ಮಾಡಿದ್ರೂ ಒಳ್ಳೆಯದು. ನಾನು ಚೂರೇ ಚೂರು ಹಾಕಿದ್ದೀನಿ. ನೆಕ್ಸ್ಟ್ ಈಗ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಸ್ಪೂನ್ನಷ್ಟು ತುಪ್ಪನ ಚೆನ್ನಾಗಿ ಬಿಸಿ ಬಿಸಿಯಾಗಿ ಕಾಯಿಸಿ ಹಾಕಿದ್ದೀನಿ. ಅದೇ ಥರ ಒಂದು 3 ಸ್ಪೂನ್ನಷ್ಟು ಎಣ್ಣೆನ ಕೂಡ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬರೀ ತುಪ್ಪನೇ ಹಾಕ್ಬೋದು ನೀವು, ಒಂದು 7ರಿಂದ 8 ಸ್ಪೂನ್ನಷ್ಟು ತುಪ್ಪನೇ ಚೆನ್ನಾಗಿ ಕಾಯಿಸಿ ಕೂಡ ಹಾಕ್ಬೋದು. ಈಗ ತುಪ್ಪ ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಹಿಡಿ ಕಟ್ಟಿ ನೋಡಬೇಕು, ಇದು ಒಡ್ಕೊಳ್ಲಿಲ್ಲ ಅನ್ನೋದಾದರೆ ಪರ್ಫೆಕ್ಟ್ ಆಗಿದೆ ಅಂತ. ಇಲ್ಲ ಒಡ್ಕೊಳ್ತಾ ಇದೆ ಅನ್ನೋದಾದರೆ ನೀವು ಇನ್ನು 1 ಅಥವಾ 2 ಸ್ಪೂನು ಎಣ್ಣೆ ಹಾಕಿ ಮತ್ತೆ ಈ ಥರನೇ ನೋಡ್ಕೊಳ್ಬೇಕು, ಚೆಕ್ ಮಾಡ್ಕೊಳ್ಬೇಕು. ಈಗ ಇದು ಕರೆಕ್ಟಾಗಿ ಆಗಿದೆ, ಹಾಗಾಗಿ ನಾನು ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು, ಒಂದೇ ಸಲ ಜಾಸ್ತಿ ನೀರು ಹಾಕಿ ಕೂಡ ಕಲಿಸ್ಬಾರ್ದು.
ಇಷ್ಟಕ್ಕೆ ಈಗ ಒಂದು ಅರ್ಧ ಲೋಟದಷ್ಟು ನೀರು ಹಿಡಿಸಿದೆ ಇದು. ಈಗ ಚೆನ್ನಾಗಿ ಕಲಸಾಗಿದೆ. ಕೊನೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ಡ್ರೈ ಆಗಬಾರ್ದು ಅನ್ನೋ ರೀಸನಿಂದ ಸ್ವಲ್ಪ ಮೇಲೆ ಕೂಡ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಈಗ chakli ಹಿಟ್ಟು ಕಲಸಿ ರೆಡಿಯಾಗಿದೆ. ಈಗ ಇದನ್ನು ಹೊರಳಲ್ಲಿ ತುಂಬಿಟ್ಟು chakli ಮಾಡೋದಷ್ಟೇ ಬ್ಯಾಲೆನ್ಸು. ಈಗ ಇದನ್ನು ಉಂಡೆ ಮಾಡಿಕೊಂಡು ಈ ರೀತಿ ಉದ್ದುದ್ದವಾಗಿ chakli ಹೊರಳಿಗೆ ತುಂಬೋಕ್ಕೆ ಉದ್ದುದ್ದವಾಗಿ ಓವಲ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈಗ chakli ಹೊರಳಿಗೆ ತುಂಬೋದಕ್ಕೆ ಕೂಡ ರೆಡಿ ಆಯಿತು. ಈಗ ನೆಕ್ಸ್ಟು chakli ಹೊರಳನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು chakli ಹೊರಳ ಒಳಗಡೆ ಎಣ್ಣೆ ಹಾಕಿ ಅದನ್ನು ಕಂಪ್ಲೀಟಾಗಿ ಗ್ರೀಸ್ ಮಾಡ್ಕೊಳ್ಬೇಕು. ಆವಾಗ chakli ಅಂಟ್ಕೊಳ್ಳೋದಿಲ್ಲ ಹೊರಳಿಗೆ. ಹಾಗಾಗಿ ಈ ರೀತಿ ನಿಧಾನಕ್ಕೆ ಫುಲ್ ಕಂಪ್ಲೀಟು ಸುತ್ತ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಫುಲ್ ಒಳಗೆಲ್ಲ ಈ ಥರ ಸ್ಪ್ರೆಡ್ ಮಾಡಿಬಿಡಿ. ಈಗ ಚೆನ್ನಾಗಿ ಅಪ್ಲೈ ಆಗಿದೆ. ಈಗ ನಾನು chakli ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಮೇಲ್ಗಡೆ ಕೂಡ ಮುಚ್ಚಿಬಿಟ್ಟು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿನ ನಾನು ಏನು ತೋರಿಸಿದ್ದೀನಲ್ಲ ಅದೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ಚೆನ್ನಾಗಿ chakli ಆಗುತ್ತೆ, ಹಗೂರವಾಗಿ ಕೂಡ ಬರುತ್ತೆ. ಮತ್ತು ಯಾವುದೇ ರೀತಿ chakli ಬಿಡುವಾಗ ಒಡ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಒಂದು ವರ್ಷಗಳ ಕಾಲ chakli ಹಿಟ್ಟನ್ನು ಕೂಡ ಇಟ್ಕೊಳ್ಬೋದು. ಈಗ ಚಕ್ಲಿನ 3 ಸುತ್ತು ಸುತ್ತುತ್ತಾ ಇದ್ದೀನಿ. ಈಗ 3 ಸುತ್ತು ಸುತ್ತಾದ್ಮೇಲೆ ಕೊನೆ ಅದನ್ನು ಈ ರೀತಿ ಅಂಟಿಸ್ಬೇಕು. ಆವಾಗ chakli ಎಣ್ಣೆಯಲ್ಲಿ ಹಾಕಿದಾಗ ಬಿಟ್ಕೊಳ್ಳೋದಿಲ್ಲ. ನೋಡಿ, ಈಗ ಇಲ್ಲಿ ಅಂಟಿಸ್ಕೋಬೇಕು ಈ ಥರ. ನೋಡಿ ಎಷ್ಟು ಚೆನ್ನಾಗಿ chakli ಕೂಡ ಸುತ್ತುತ್ತಾ ಇದೆ ಅಂತ. ಒಂದು ಚೂರು ಕೂಡ ಇದು ಅಂದರೆ ಸಪ್ರೇಟ್ ಆಗ್ತಾ ಇಲ್ಲ, ಆ ಥರ ಚೆನ್ನಾಗಿ ಸುತ್ತುತ್ತಾ ಇದೆ. ಈ ರೀತಿ ಹಿಟ್ಟು ರೆಡಿ ಆದರೆ ನಾವು ಎಷ್ಟು ಬೇಕಿದ್ರೂ chakli ಕೂಡ ಮಾಡ್ಕೊಳ್ಬೋದು. ಈಗ ಎಣ್ಣೆನ ಕಾಯಿಸಿಟ್ಕೊಂಡಿದ್ದೀನಿ. chakli ಎಣ್ಣೆನ ಕುಡಿಬಾರ್ದು ಅನ್ನೋ ರೀಸನಿಂದ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. chakli ಬಿಟ್ಟ ತಕ್ಷಣ ಹೀಗೆ ಮೇಲೆ ಬರಬೇಕು, ಎಣ್ಣೆಯಿಂದ ಮೇಲೆ ಏಳಬೇಕು. ಆವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಮತ್ತು ನಾವು ಇದನ್ನು ಮಧ್ಯಮ ಉರಿಯಲ್ಲೇ ಇದನ್ನು ಚಕ್ಲಿನ ಕರ್ಕೊಳ್ಬೇಕಾಗತ್ತೆ. ಈಗ chakli ಎಲ್ಲ ಹಾಕಾದ್ಮೇಲೆ ಈ ರೀತಿ ತಕ್ಷಣ ತಿರುಗಿಸ್ಬಾರ್ದು, ಒಂದು ನಿಮಿಷ ಬಿಟ್ಬಿಟ್ಟು ಇದನ್ನು ತಿರುಗಿಸ್ಬೇಕು. ಚೆನ್ನಾಗಿ ಗರ್ಗರಿ ಆಗಲ್ಲಿವರೆಗೂ ಕರ್ಕೊಳ್ಬೇಕು. ಗೊತ್ತಾಗತ್ತೆ ನಮಗೆ, ಸೌಂಡಲ್ಲೇ ಗೊತ್ತಾಗುತ್ತೆ. ಕೊನೆಗೆ ಗರ್ಗರಿ ಆದಾಗ ಸೌಂಡಲ್ಲೇ ಕ್ರಿಸ್ಪಿ ಆಗಿರೋದು ಗೊತ್ತಾಗುತ್ತೆ. chakli ಗರಿಗರಿಯಾಗಿ ಕರೆದ ಮೇಲೂ ಕೂಡ ಕಲರ್ ಏನು ಚೇಂಜ್ ಆಗಿಲ್ಲ. ಈಗ ಬಿಳಿ chakli ರೆಡಿಯಾಗಿದೆ. ಗರಿ ಗರಿ ಬಿಳಿ chakli ರೆಡಿಯಾಗಿದೆ. ನೆಕ್ಸ್ಟ್ ಈಗ ಮಸಾಲ chakli ಮಾಡೋದಕ್ಕೆ ಅದೇ ಬಟ್ಲಳತೆಯಲ್ಲೇ ತೊಗೊಂಡಿದ್ದೀನಿ ನಾನಿಲ್ಲಿ 3 ಬಟ್ಲಷ್ಟು ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಓಮ್ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಉಜ್ಜಿಬಿಟ್ಟು ಹಾಕಬೇಕು. ನೆಕ್ಸ್ಟ್ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಮಾಡಿಸುವಾಗಲೇ ಉಪ್ಪನ್ನು ಹಾಕಿದ್ದೆ, ಹಾಗಾಗಿ ಉಪ್ಪನ್ನು ಹಾಕ್ತಾ ಇಲ್ಲ, ಇಲ್ಲ ತುಂಬ ಉಪ್ಪು ಉಪ್ಪಾಗಿಬಿಡುತ್ತೆ. ಈಗ ಒಂದು 2 ಸೌಟಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇರುತ್ತಲ್ಲ, ಸೊ ಹಾಗಾಗಿ ಫಸ್ಟು ಒಂದು ಸ್ಪೂನ್ನಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೈಯಲ್ಲಿ ಒಂದು ಸಲ ಮಿಕ್ಸ್ ಮಾಡಿ ಹಿಡಿ ಕಟ್ಟಿ ನೋಡಬೇಕು. ಮುಷ್ಟಿಯಿಂದ ಕಟ್ಟಬೇಕಾಗತ್ತೆ ನಾವು. ಅದು ಚೆನ್ನಾಗಿ ಕಟ್ಕೊಳ್ತು ಅಂದರೆ chakli ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಮತ್ತು chakli ಮಾಡುವಾಗ ಯಾವುದೇ ರೀತಿ ಕಟ್ಟಾಗೋದಿಲ್ಲ ಚಕ್ಲಿಗಳು. ನೋಡಿ, ಚೆನ್ನಾಗಿ ಕಟ್ಕೊಳ್ತಾ ಇದೆ. ಇಲ್ಲ ಅನ್ನೋದಾದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಬೇಕಾಗತ್ತೆ. ಈಗ ನೀರನ್ನ ಚಿಮ್ಸ್ಕೊತಾ ಚಿಮ್ಸ್ಕೊತಾ ನಾನು ಹಿಟ್ಟು ಕಲಿಸ್ಕೊಳ್ತಾ ಹೋಗ್ತಿದ್ದೀನಿ. ಒಂದೇ ಸಲ ನಾವು ನೀರು ಹಾಕಿ ಹಿಟ್ಟನ್ನು ಕಲಿಸ್ಬಾರ್ದು. ಸೊ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ತಾ ಹೋಗಬೇಕು. ಹಿಟ್ಟನ್ನು ಕಲಸಾದ್ಮೇಲೆ ಕೊನೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನ್ನಷ್ಟು ಅಥವಾ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ನಾವು ಇದನ್ನು ಕಲಿಸ್ಕೊಳ್ಬೇಕು. ಹಿಟ್ಟು ಬೇಗ ಡ್ರೈ ಆಗೋದಿಲ್ಲ ಈ ರೀತಿ ಕೊನೆಯಲ್ಲಿ ಎಣ್ಣೆ ಹಾಕಿ ಕಲಸಿದ್ರೆ. ಮತ್ತು ನಾವು chakli ಹುರುಳಿಗೆ ಹಾಕಿದಾಗೂ ಅಷ್ಟೇ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಕೊನೆಯಲ್ಲಿ ಕಲಸಿದ್ರೆ ಒಳ್ಳೆಯದು. ಈಗ ಕಲಸಾಯಿತು. ಈಗ ಇದನ್ನು ಫಸ್ಟು ಈ ರೀತಿ ಉಂಡೆ ಥರ ಮಾಡಿಕೊಂಡು ನೆಕ್ಸ್ಟ್ ಈ ರೀತಿ ಓವಲ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟನ್ನು ಕೂಡ ಅಷ್ಟೇ chakli ಹೊರಳು ತುಂಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಇದನ್ನು ಈ ರೀತಿ ಓವಲ್ ಶೇಪಲ್ಲಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ chakli ಹೊರಳು ತೊಗೊಂಡಿದ್ದೀನಿ. ಈಗ ಇದನ್ನು ಫಸ್ಟು ಫಿಕ್ಸ್ ಮಾಡಿಕೊಂಡು chakli ಹೊರಳಿಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಎಲ್ಲ ಕಡೆಗೂ ನಿಧಾನಕ್ಕೆ ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಬಿಡಬೇಕು. ಈಗ ಇದಕ್ಕೆ chakli ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮೇಲ್ಗಡೆ ಮುಚ್ಚಿ ಇದನ್ನು ಈ ರೀತಿ ಸುತ್ತಕೊಳ್ಬೇಕು. ನೆಕ್ಸ್ಟ್ ಈಗ ಚಕ್ಲಿನ ಕೂಡ ಅಷ್ಟೇ, ಹೇಗೆ ಬಿಳಿ chakli ಮಾಡಿದ್ವಲ್ಲ ಅದೇ ಥರ ಸುತ್ಕೊಳ್ಬೇಕು. 3 ಸುತ್ತು ಅಥವಾ 4 ಸುತ್ತು ಸುತ್ಕೊಳ್ಬೋದು. ನೋಡ್ತಾ ಇರ್ಬೋದು, chakli ಹಿಟ್ಟಾಗಲಿ ಅಥವಾ ಕಲಿಸ್ಕೊಂಡಿರೋದಾಗಲಿ ಕಂಪ್ಲೀಟಾಗಿ ಪರ್ಫೆಕ್ಟ್ ಆಗಿದೆ. ಯಾಕಂದರೆ chakli ನಾವು ಬಿಡುವಾಗ ಈ ರೀತಿ ಕಟ್ಟಾಗದೆ ಬಂದರೆ ಚೆನ್ನಾಗಿ chakli ಹಿಟ್ಟು ಕರೆಕ್ಟಾಗಿ ಕಲಸಿದ್ದೀವಿ ಅಂತ. ಮತ್ತು chakli ಹಿಟ್ಟು ಅಳತೆ ಕೂಡ ಅಷ್ಟೇ ಪರ್ಫೆಕ್ಟಾಗಿದೆ. ನಾನು ಎಲ್ಲ ಚಕ್ಲಿನೂ ಅಷ್ಟೇ ಈ ರೀತಿ 3 ಸುತ್ತು ಸುತ್ತಕೊಂಡು ಈ ರೀತಿ ಕೊನೆಯಲ್ಲಿ ಬಂದಿದ್ದನ್ನು ಈ ರೀತಿ ಅಂಟಿಸ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಎಣ್ಣೆನ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. chakli ಹಾಕಿದ ತಕ್ಷಣ ಎಣ್ಣೆ ಮೇಲ್ಗಡೆ ಬಂದು ತೇಲಬೇಕು, ಆವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಮತ್ತು ನಾವು ಕರಿಯುವಾಗಲೂ ಅಷ್ಟೇ ಇದನ್ನು ದೊಡ್ಡ ಉರಿಯಲ್ಲೂ ಕರಿಬಾರ್ದು, ಸಣ್ಣ ಉರಿಯಲ್ಲೂ ಕೂಡ ಕರಿಬಾರ್ದು, ಮಧ್ಯಮ ಉರಿಯಲ್ಲೇ ನಾವು ಚಕ್ಲಿನ ಕರ್ಕೊಳ್ಬೇಕು.
chakli ಹಾಕಿದ ತಕ್ಷಣ ತಿರುಗಿಸೋದು ಬೇಡ, 1 ಅಥವಾ 2 ನಿಮಿಷ ಬಿಟ್ಟುಬಿಟ್ಟು ಚಕ್ಲಿನ ಈ ಥರ ತಿರುಗಿಸ್ಕೊಳ್ಬೇಕು. ಈ ಥರ ಹೊರಳಾಡಿಸ್ಬೇಕು ಒಂದು 3-4 ಸಲ. ಈಗ ಪರ್ಫೆಕ್ಟಾಗಿರುವಂತಹ ಮಸಾಲ chakli ಕೂಡ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.